ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ. ಪಿಯು ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ KCET ಪ್ರವೇಶ ಪರೀಕ್ಷೆ ನೋಂದಣಿ ಮಾಡಿಕೊಳ್ಳಬೇಕಾದರೆ ನಾಲ್ಕು ದಾಖಲಾತಿಗಳನ್ನು ಕಡ್ಡಾಯ ಮಾಡಿದ್ದಕ್ಕಾಗಿ ಸಣ್ಣ ಪುಟ್ಟ ಲೋಪದೋಷಗಳಿಂದ ಗೊಂದಲಕ್ಕೊಳಗಾದ ವಿದ್ಯಾರ್ಥಿಗಳು.
ಇಪ್ಪತ್ತೇಳನೇ ಸಾಲಿಗಾಗಿ ಕೆ ಇ ಟಿ ಅಂದರೆ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳಿಗೆ ಸಿ ಇ ಟಿ ಮತ್ತು ನೀಟ್ ಪರೀಕ್ಷೆಯನ್ನು ಸರ್ಕಾರ ಅರ್ಜಿಯನ್ನು ಆಹ್ವಾನಿಸಿದೆ. ಅದು ಆನ್ಲೈನ್ ಮೂಲಕ ಜನವರಿ ಹದಿನೇಳಕ್ಕೆ ಆರಂಭ ಆಗಿದೆ. ಇದೇ ತಿಂಗಳು ಫೆಬ್ರವರಿ ಹದಿನೆಂಟಕ್ಕೆ ಅದನ್ನು ಕೊನೆ ದಿನಾಂಕ ಅಂತ ಘೋಷಣೆ ಮಾಡಿದೆ. ಇಲ್ಲಿ ಇರೋದು ವಿಭೆ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಆನ್ಲೈನ್ ಅರ್ಜಿಯನ್ನು ಭರ್ತಿ ಮಾಡೋಕ್ಕೆ ಹೋದಾಗ ಅಲ್ಲಿ ನಾಲ್ಕು ದಾಖಲಾತಿಗಳ ಬಗ್ಗೆ ಕಡ್ಡಾಯವನ್ನ ಪರೀಕ್ಷಾ ಪ್ರಾಧಿಕಾರ ಮಾಡಿದೆ. ಅದು ಯಾವಪ್ಪ ಅಂದ್ರೆ S L C marks card, caste certificate, Aadhaar ಮತ್ತೆ ಡೇಟ್ ಆಫ್ ಬರ್ತ್. ಇವು ನಾಲ್ಕು ಪ್ರಮಾಣ ಪತ್ರಗಳಲ್ಲಿ ಅಭ್ಯರ್ಥಿಯ ಹೆಸರು ಅಂದರೆ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು ಮತ್ತು ತಾಯಿ ಹೆಸರು ಜೊತೆಗೆ ಜನ್ಮ ದಿನಾಂಕ ಒಂದೇ ತೆರನಾಗಿರ್ಬೇಕು. ಈ ಆ ನಾಲ್ಕು ದಾ ದಾಖಲಾತಿಗಳಲ್ಲಿ ಒಂದಾದರೂ ಲೋಪದೋಷ ಇದ್ರೆ ಅದು ಅಕ್ಷರ ಲೋಪದೋಷ ಆಗಿರ್ಬೋದು ಅಥವಾ ಪೂರ್ತಿ ಹೆಸರು ಲೋಪದೋಷ ಆಗಿರ್ಬೋದು, ಆಗಿದ್ದೇ ಆದ್ರೆ ವಿದ್ಯಾರ್ಥಿಗಳು ಈ ಪರೀಕ್ಷೆಯಿಂದ ಅನರ್ಹಗೊಳ್ತಾರೆ ಮತ್ತು ಪರೀಕ್ಷಾ ಆನ್ಲೈನ್ ಅರ್ಜಿಯಲ್ಲಿ ತಿರಸ್ಕಾರಗೊಳ್ತಿದೆ. ಇಲ್ಲಿ ಮುಖ್ಯವಾಗಿ ಸಮಸ್ಯೆಗೀಡಾಗಿರೋರು ಯಾರು ಅಂದ್ರೆ ರೈತರ ಮಕ್ಕಳು, ಬಡವರ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮಕ್ಕಳು. ಯಾರು ಪ್ರತಿಭಾವಂತರು ಇರ್ತಾರೋ ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ತೆಗೆದುಕೊಂಡ್ರೂ ಸಹ ದಾಖಲಾತಿ ಅವರು ಸರಿಪಡಿಸದೇ ಇರೋದ್ರಿಂದ ಈ ಪರೀಕ್ಷೆಯಿಂದ ಅವರಿಗೆ ಹೊರಗಿಡೋದು ನಮ್ಮ ಕಲ್ಯಾಣ ಕರ್ನಾಟಕ ಹೆಸರಾಯ್ತೇ ವಿನ ವಿದ್ಯಾರ್ಥಿಗಳ ಉಸಿರಾಗಲ್ಲ ಅಂತಕ್ಕಂಥ ಗೋಳನ್ನ ಪಾಲಕರು ಮತ್ತು ವಿದ್ಯಾರ್ಥಿಗಳು ಅನುಭವಿಸ್ತಾ ಇದ್ದಾರೆ. ಸೊ ಅವರು ತ್ರಿಶಂಕು ಸ್ಥಿತಿಯಲ್ಲಿ ಇರೋದ್ರಿಂದ ನಾನು ಬಿ ಎಂ ರಾವ್ ಸಾಮಾಜಿಕ ಕಾರ್ಯಕರ್ತನಾಗಿ ಸರ್ಕಾರಕ್ಕೆ ಒತ್ತಾಯ ಏನು ಮಾಡೋದಂದ್ರೆ, ಈ ಕರ್ನಾಟಕ ಪರೀಕ್ಷಾ ಕೇಂದ್ರದ ಕೈಪಿಡಿಯನ್ನ ಬಿಡುಗಡೆ ಮಾಡಿರುವ ನಮ್ಮ ಭಾಗದ ಶಿಕ್ಷ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರು ಮತ್ತೆ ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಅವರು ಮತ್ತೆ ಕೆಇ ಪರೀಕ್ಷಾ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಪ್ರಸನ್ನ ಅವರು ಜೊತೆಗೂಡೇನೆ ಕೈಪಿಡಿ ಬಿಡುಗಡೆ ಬೆಂಗಳೂರಿನಲ್ಲಿ ಮಾಡಿದ್ದಾರೆ. ಅಲ್ಲಿ ಏನು ಒಂದು ಟೆಕ್ನಿಕಲ್ ತೊಂದರೆ ಆಗಿದೆ ಅಂದ್ರೆ, ಬೆಂಗಳೂರಿನಲ್ಲಿ ಜನವರಿ ಎರಡನೇ ತಾರೀಕು ಬಿಡುಗಡೆ ಮಾಡಿದ್ರೆ ಕಲ್ಯಾಣ ಕರ್ನಾಟಕದ ಮಕ್ಕಳಿಗೆ ಅದು ಜನವರಿ ಇಪ್ಪತ್ತೈದಕ್ಕೆ ಮುಟ್ಟಿದೆ. ಅಂದ್ರೆ ಒಂದು ಪುಸ್ತಕ ಕೈಪಿಡಿ ಬಂದು ಮಕ್ಕಳಿಗೆ ಮುಟ್ಟಬೇಕಾದ್ರೆ ಇಪ್ಪತ್ತೈದು ದಿವಸ ಬೇಕಾ? ಇದನ್ನ ಲೋಪದೋಷ ಯಾರು ಹೊರೋರು?
ಟೆಕ್ನಿಕಲ್ ಆಗಿ ವಿದ್ಯಾರ್ಥಿಗಳು ಒಂದ್ ಹೆಸರು ತಪ್ಪಿದ್ರೆ ನೀವು ಹೊರಗಾಕ್ತೀರಿ, ಮತ್ತೆ ಸರ್ಕಾರ ಮಾಡಿರೋ ತಪ್ಪಿಗೆ ಹೊಣೆಗಾರರು ವಿದ್ಯಾರ್ಥಿಗಳು ಬಲಿಪಶುಗಳಾಗ್ತಾ ಇದ್ದಾರೆ. ಅವ್ರು ಯಾರು ಆಗ್ತಾ ಇದ್ದಾರೆ ಅಂದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳಾಗ್ತಾ ಇದ್ದಾರೆ. ಇಲ್ಲಿ ಕಳವಳ ಇರೋದು ಫೇಲ್ ಆಗೋ ಹುಡುಗರ ಬಗ್ಗೆ ಅಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ eighty ninety ninety five percent ಪಡ್ಕೊಂಡಿರ್ತಕ್ಕಂಥ ಪಾಲಕರ ಮಕ್ಕಳು ಇವತ್ತು ಇಡೀ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ ಮಕ್ಕಳಿಗೆ ಐವತ್ತು ಸಾವಿರ ಮಕ್ಕಳು ಇದರಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾದ್ರೆ ಯಾವ ಪುರುಷಾರ್ಥಕ್ಕಾಗಿ ನೀವು ಕೆ ಇ ಪರೀಕ್ಷೆ ನಮ್ಮ ಮಕ್ಕಳಿಗೆ ಇದನ್ನ ನೀವು ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ಅಳಲು. ಪಾಲಕರು ಮತ್ತೆ ಪೋಷಕರ ಪರವಾಗಿ ಆಗ್ರಹ ಇಷ್ಟೇ, ಕೋಡಿಂಗ್ ಡಿಕೋಡಿಂಗ್ ಮಾಡಿ ಪಿ ಯು ಸಿಯ ಹಾಲ್ ಟಿಕೆಟ್ ಆಧಾರದ ಮೇಲೆ ಇವರಿಗೆ ಪರೀಕ್ಷೆಗೆ ಅವಕಾಶ ಕೊಡಬೇಕಂತ ಪಾಲಕರ ಪರವಾಗಿ ಮನವಿ.
ನಿಮ್ಮ ಹೆಸರು ಹೇಳಿ.
ಬಿ ಎಂ ರಾವ್, ಸಾಮಾಜಿಕ ಕಾರ್ಯಕರ್ತ, ಕಲಬುರಗಿ.
ಇದು ನಿಮ್ಮ news twenty four Kannada T V ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ, ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.